ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ತಾಟಾಂಬರಿ ಬಾಬಾಜಿಯವರ ಪಾಠವನ್ನ ನಮಗೆ ಡಾಕ್ಟರ್ MR Mandaravalli ಅರ್ಥ ಮಾಡಿಸ್ತಾ ಇದ್ದಾರೆ. ನಾವು ಇವತ್ತು ಬಹು ಮುಖ್ಯವಾದ ಧ್ಯಾನದ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಧ್ಯಾನ ಪ್ರತಿಯೊಬ್ಬರಿಗೂ ಹಲವು ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳೋ ಹಾಗೆ ಮಾಡುತ್ತೆ. ಧ್ಯಾನದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ಪಡೆಯೋದಕ್ಕಾಗಿ ನಾನು ಡಾಕ್ಟರ್ MR Mandaravalli ಅವರನ್ನ ಸ್ವಾಗತಿಸ್ತಾ ಇದ್ದೀನಿ. ನಮಸ್ತೆ.
ನಮಸ್ತೆ ಸುಧಾ. ನಮಸ್ತೆ.
ಏನಂದ್ರೆ ಈ ಧ್ಯಾನ ಅಂದ ತಕ್ಷಣ ಆಧ್ಯಾತ್ಮದ ಹಾದಿಯಲ್ಲಿ ಬಹುಶಃ ಸಿಗಬಹುದಾದ ಮೊದಲ ಬಾಗಿಲು ಅಂತ ಅನ್ಸುತ್ತೆ. ಬಾಗಿಲು ತೆಕ್ಕೊಂಡು ತೆಕ್ಕೊಂಡು ಹೋಗೋದಾದ್ರೆ ಧ್ಯಾನ ಅದರ ಮೊದಲ ಬಾಗಿಲಾಗಿರಬಹುದು. ಇದು ಒಂದು ಲೆವೆಲಲ್ಲಾಯ್ತು. ಧ್ಯಾನವನ್ನ ಇವತ್ತೆಲ್ಲ ರೀತಿಯಿಂದಲೂ ನಿಮ್ಗೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ವಾ, ಧ್ಯಾನ ಮಾಡು. ಆರೋಗ್ಯದ ಸಮಸ್ಯೆ ಆಗಿದೆಯಾ, ಧ್ಯಾನ ಮಾಡು. ಸ್ಟ್ರೆಸ್ ಆಗಿದೆಯಾ, ಧ್ಯಾನ ಮಾಡು. ಏನೋ ಸಮಸ್ಯೆಗಳಲ್ಲಿ ಸಿಲುಕಾಕೊಂಡಿದ್ದೀನಾ, ಧ್ಯಾನ ಮಾಡು. ಅಂದ್ರೆ ಎಲ್ಲದಕ್ಕೂ ಧ್ಯಾನ ಒಂದು ಉತ್ತರ ಎನ್ನುವ ಹಾಗೆ ಇವತ್ತು ಧ್ಯಾನದ ಬಳಕೆ ಆಗ್ತಾ ಇದೆ. ಇನ್ನು ಸ್ವಲ್ಪ ಮುಂದೆ ಹೋದವರು, ನಾ ಧ್ಯಾನ ಮಾಡ್ತಾ ಇದ್ದೀನಿ, ಆದ್ರೆ ನಂಗೆ ನಾನು ಮಾಡ್ತಾ ಇರೋ ಧ್ಯಾನ ಸರಿಯಾಗಿದೆಯಾ ಸರಿಯಾಗಿಲ್ವಾ ಅದು ನಂಗೆ ಗೊತ್ತಾಗಲ್ಲ ಅನ್ನುವರು ಇದ್ದಾರೆ. ಸುಮ್ಮನೆ ಕಣ್ಮುಚ್ಚಿ ಕುತ್ಕೊಂಡ್ಬಿಟ್ರೆ ಧ್ಯಾನ ಆಗೋಗತ್ತಾ ಅಂತ ಪ್ರಶ್ನೆ ಮಾಡುವವರು ಇದ್ದಾರೆ. ನಾವು ಬಾಬಾಜಿಯವ್ರು ಏನ್ ಹೇಳಿದ್ರು ಅನ್ನೋದನ್ನ ಇಲ್ಲಿ ಪಾಠದ ರೂಪದಲ್ಲಿ ಹೇಳ್ತಾ ಬಂದಿದ್ದೀವಿ. ನನಗೂ ತುಂಬಾ ಕುತೂಹಲ ಇದೆ, ತಾಟಾಂಬರಿ ಬಾಬಾಜಿಯವರು ಧ್ಯಾನದ ಕುರಿತಾಗಿ ಏನ್ ಹೇಳ್ತಾರೆ ಮತ್ತು ನೀವು ಧ್ಯಾನ ಮಾಡುವವರಾಗಿ ನಿಮ್ಮ ಅನುಭವಗಳನ್ನು ಜೊತೆಗೆ ಸೇರಿಸಿ ನಮ್ಗೆ ಅರ್ಥ ಮಾಡಿಸಿ.
ಧ್ಯಾನ ಮಾಡೋದ್ರಿಂದ ಈಗ ಹೇಗೆ ನಮ್ಮ ಮನಸ್ಸು ಶುದ್ಧ ಆಗತ್ತೆ ಅಂದ್ರೆ ಧ್ಯಾನದಿಂದ. ಬಟ್ಟೆ ಹೇಗೋ ಶುದ್ಧ ಮಾಡ್ಕೋತೀವಿ, ಭೌತಿಕ ದೇಹನ ಇವಾಗೆಲ್ಲ ಹೇಳ್ತಾರೆ ವಾಕಿಂಗ್ ಮಾಡ್ಬೇಕು ಅಂತಾರೆ. ವಾಕಿಂಗ್ ಮಾಡಿದ್ರೆ ದೇಹ ಶುದ್ಧಿ ಆಗಲ್ಲ. ಯಾಕೆಂದ್ರೆ ವಾಕಿಂಗ್ ಅವ್ರು ಮಾತಾಡ್ತಾ ಮಾತಾಡ್ತಾ ಎಲ್ಲೋ ಮನಸ್ಸೆಲ್ಲೋ ಇರುತ್ತೆ, ವಾಕಿಂಗ್ ಒಂದ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಂಗಾಗಲ್ಲ. ಧ್ಯಾನ ಅನ್ನೋದು ಅದು ನೀವು ಅಲ್ಲಿ ಕೂರ್ಸೋದು ಮನಸ್ಸನ್ನ. ಒಂದ್ ಕಡೆ ನೀವು ಕೂರ್ಸಿದಾಗ ಮಾತ್ರನೇ ಅದು ಧ್ಯಾನ ಆಗೋದು. ವಾಕಿಂಗ್ ಮಾಡಿದ್ರೆ ವಾಕಿಂಗಲ್ಲಿ ಮನಸ್ಸು ಕೂತ್ಕೋಬೇಕು. ಮನಸ್ಸು ಎಲ್ಲೆಲ್ಲೋ ಅಲೆದಾಡ್ಕೊಂಡು ನಾವು ವಾಕ್ ಮಾಡ್ತೀನಿ ಅಂದ್ರೆ ಅದು ಎಫೆಕ್ಟ್ ಆಗೋದಿಲ್ಲ, ಅಂದ್ರೆ it's incomplete ಅನ್ನುವಂತಹ ಒಂದು ಭಾವನೆ ಅದು. ಬಾಬಾಜಿ ಅವರು ಫಸ್ಟ್ ನನ್ನ ಪ್ರಶ್ನೆ ಕೇಳಿದ್ದೆ ಅದು. ಅವರು ಬಾಬಾಜಿ ನನಗೆ ಪಾಠ ತಗೋ ಬರ್ಕೋ ಅಂತ ಹೇಳಿದಾಗ ನಾನು ಪೆನ್ಸಿಲ್ ಇಲ್ಲ, ಪುಸ್ತಕ ಇಲ್ಲ, ಪೆನ್ ಇಲ್ಲ ಅಂತ ತಳ್ತಾ ಬಂದಿದ್ದೆ. ಕೊನೆಗೆ ಎಷ್ಟು ಹೇಳ್ತಾ ಇದ್ದಾರ ಅಲ್ಲ, ಅಂದ್ರೆ ಅಂಥ ಒಬ್ಬ ದೊಡ್ಡ ವ್ಯಕ್ತಿ ಹೇಳುವಾಗ ನಮ್ಮ ಬುದ್ಧಿ ಹೆಂಗಿರುತ್ತೆ ಅಲ್ಪದ್ದು ಅಂದ್ರೆ, ಇವ್ರ ಹತ್ರ ಏನ್ ನಾನು ಬರ್ಕೊಳ್ಳೋದು, ಏನ್ ನನ್ನ ಹತ್ರ ಬೇಕಾದಷ್ಟು ಟೆಕ್ಸ್ಟ್ ಇದೆಯಲ್ಲ, ಇನ್ನೇನ್ ಬರ್ಕೋ, ನನ್ಗೇನ ಇದೆಯಲ್ಲ, ಇದೇನು ಇವ್ರ ಹತ್ರ ಏನ್ ಹೇಳ್ತಾರೆ ಇವ್ರು ನನಗೆ, ಈ ತರ ಮೈಂಡಲ್ಲಿ.
ನಾವು ತುಂಬಾ ಓದಿದೀವಲ್ಲ.
ಆಮೇಲೆ ಸರಿ 2 ದಿವಸ 3 ದಿವಸ ಆದ್ಮೇಲೆ ಸರಿ ಅಂತ ಒಂದು ಪುಸ್ತಕ ತಗೊಂಡ್ ಬಂದು ಬರ್ಕೊಳಕ್ ಕುತ್ಕೊಂಡಿದ್ ನಾನು.
ಫಸ್ಟ್ ಪ್ರಶ್ನೆ ಫಸ್ಟ್ ಅವ್ರು ಹೇಳಿದ್ದು, ನಾನು ಹೇಳಿದ್ನ ಬರ್ಕೊಳಕ್ ನಿಂಗೆ ಇಷ್ಟೊಂದು ಟೈಮ್ ಬೇಕಾ ನಿಂಗೆ? ಅವ್ರು ಕೇಳಿದ್ದು ಅದೇ ನನ್ನನ್ನು. ಇಲ್ಲ ಬಾಬಾಜಿ, ಪುಸ್ತಕ ಇರಲಿಲ್ಲ, ಪೆನ್ ಇರಲಿಲ್ಲ, ಏನೋ ಹೇಳ್ಕೊಂಡು ಬಂದೆ.
ನೆಪಗಳನ್ನ ಹೇಳ್ತೀವಲ್ಲ.
ಆಮೇಲೆ ಅವ್ರು ಫಸ್ಟ್ ನನ್ನ ಪ್ರಶ್ನೆ ಅವ್ರು ನನ್ನ ಕೇಳಿದ್ರು, ಧ್ಯಾನ ಅಂದ್ರೆ ಏನು? ನಾನು ಎಲ್ಲರ ಥರ ಧ್ಯಾನ ಅಂದ್ರೆ ನಾನು ಮಾಡ್ತಾ ಇದ್ನಲ್ಲ, ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಧ್ಯಾನ ಮಾಡೋದದು ಅಂತಂದೆ. ಆಗ ಅವ್ರು ನನಗೆ ಹೇಳಿದ್ದೇನು ಅಂದ್ರೆ, ಧ್ಯಾನ ಅಂದ್ರೆ ನೀ ಕಾಫಿ ಕುಡಿತೀಯಲ್ಲ, ಇಷ್ಟ ಅಂತ ನೀ ಕಾಫಿ ಕುಡಿತೀಯಲ್ಲ, ಅದು ಧ್ಯಾನ. ಅಂದ್ರೆ ಧ್ಯಾನದಿಂದ ನಮ್ಗೇನು ಅಂದ್ರೆ, ಧ್ಯಾನವನ್ನ ನಾವು ಇಷ್ಟಪಡಬೇಕು, ಧ್ಯಾನವನ್ನ ಪ್ರೀತಿಸಬೇಕು. ನಾ ಕಣ್ಮುಚ್ಕೊಂಡು ಕೂತ್ರೆ ನಾ ಕಣ್ಮುಚ್ಕೊಂಡು ಎಲ್ಲಿ ಕೂತ್ಕೋತೀನಿ ಅನ್ನೋದು ಇಂಪಾರ್ಟೆಂಟು. ಯಾವ ಜಾಗದಲ್ಲಿ ಕೂತ್ಕೋತೀನಿ, ನನ್ನ ಮನಸ್ಸನ್ನ ಯಾವ ಕಡೆಗೆ ಇಡ್ತೀವಿ, ಹೀಗೆ ಅಲ್ಲಿ ಅನೇಕ ಪಾಠಗಳು ಅಲ್ಲಲ್ಲೇ ಬರುತ್ತೆ, ಅಲ್ಲಲ್ಲೇ ಕರೆಕ್ಷನ್ಸ್ ಆಗುತ್ತೆ. ಇದೇ ಒಂದು ಧ್ಯಾನದಿಂದ ಆನಂದ ಅಂತ ಹೇಳ್ತಾರೆ. ಧ್ಯಾನದಿಂದ ಆನಂದ ಅಂದ್ರೆ ಈಗ ತೈತಿರಿಯ ಉಪನಿಷತ್ ಅದನ್ನೇ ಹೇಳುತ್ತೆ, ಈಶಾವಾಸ್ಯ ಉಪನಿಷತ್ ಅದನ್ನೇ ಹೇಳುತ್ತೆ, ಮಾಂಡುಕ್ಯ ಇದನ್ನೇ ಹೇಳುತ್ತೆ. ಧ್ಯಾನ ಮಾಡ್ತಾ ನಿಂಗೆ ಸಿಗೋದು ಒಂದು ಆನಂದ. ಈ ಆನಂದ ಅನ್ನೋದು ಯಾವ್ದು? ಈಗ ನಮ್ಗೇನಾಗಿದೆ ಲೈಫಲ್ಲಿ, ನನಗೇನ್ ಬೇಕು ಅದು ತಗೊಂಡ್ಬಿಟ್ರೆ ನನಗೆ ಆನಂದ, ನನ್ಗೆ ಇಂಥದ್ದೇನೋ ಒಂದು ಬೇಕು, ಒಂದು ಇನ್ಕ್ರಿಮೆಂಟ್ ಬೇಕು, ಸಿಕ್ತು ಆನಂದ. ಯಾವ್ದೊಂದು ಕಾರ್ ತಗೋಬೇಕು, ತಗೊಂಡೆ ಆನಂದ. ಇದ್ಯಾವ್ದೋ ತಗೊಳ್ಳಿಲ್ಲ ಆನಂದ ಇಲ್ಲ. ಇದೆಲ್ಲ ಭೌತಿಕ. ನಮ್ಗೆ ಇದನ್ನ ದಾಟಿದ ಒಂದು ಆನಂದದ ಒಂದು ಚಿಂತನೆನೇ ಇಲ್ಲ ನಮ್ಮ ಮೈಂಡಲ್ಲಿ, ಆ ಒಂದು ಮೆಟೀರಿಯಲ್ಲೇ ಇಲ್ಲ ನಮ್ಗೆ. ಆ ಮೆಟೀರಿಯಲ್ಲನ್ನ ನಾನು ಅನುಭವಿಸೋಕ್ಕೋಸ್ಕರನಾದ್ರು ನಾನು ಧ್ಯಾನಕ್ಕೆ ಕೂತ್ಕೋಬೇಕು, ಅದಕ್ಕೋಸ್ಕರನಾದ್ರೂ ಕೂತ್ಕೋಬೇಕು ಧ್ಯಾನಕ್ಕೆ.
<laughs> ಏನು ಅದು ಅಂತ ಅನುಭವಿಸಕ್ಕೆ ಆನಂದ ಅಂದ್ರೆ ಏನು?
ಈ ಆನಂದ ಹೆಂಗಂತಂದ್ರೆ, ಈಗ ಬೆಲ್ಲ ತಿಂದೇ ಇರೋವನ ಹತ್ರ ಬೆಲ್ಲದ ಸವಿಯನ್ನ ನೀವು ಹೇಗ್ ವರ್ಣಿಸಕ್ ಸಾಧ್ಯ? ಬೆಲ್ಲ ನೋಡಿಲ್ಲ, ಬೆಲ್ಲದ ಸವಿ ಗೊತ್ತಿಲ್ಲ, ನಾ ಸ್ವೀಟ್ ಆಗಿರುತ್ತೆ ಅದು ಅಂತಂದ್ರೆ ಯಾವ ತರ ಇರುತ್ತೆ ಸ್ವೀಟ್ ಅಂದ್ರೆ? ಸ್ವೀಟಿನ ರುಚಿಯನ್ನ ಅವನ ನಾಲ್ಗೆಯಲ್ಲಿ ಅವನೇ ಅನುಭವಿಸ್ಬೇಕು ವ್ಯಕ್ತಿ. ಹಾಗೆ ಧ್ಯಾನದಲ್ಲಿ ಕೂತು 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 ಒಂದು ಯಾವತ್ತೋ ಒಂದು ದಿವಸ ಅವ್ರಿಗದು ಆನಂದದ ಅನುಭವ ಆಗತ್ತೆ. ಅದು ಧ್ಯಾನ. ಆ ಆನಂದದ ಅನುಭವ ಆದ್ಮೇಲೆ ಅವ್ರು ಬಿಡಕ್ ಇಷ್ಟಪಡಲ್ಲ.
<laughs>
ಯಾರಾದ್ರೂ ತಗೊಳ್ಳಿ, ಧ್ಯಾನದಲ್ಲಿ ತುಂಬಾ ತೊಡಗಿಸ್ಕೋತಾರೆ ಅಂದ್ರೆ ಅವ್ರಿಗೆ ಆನಂದದ ಅನುಭವ ಆಗ್ಬಿಟ್ಟಿರುತ್ತೆ. ಆದ್ರೆ ಅವ್ರಿಗೆ ಅದನ್ನ ಹೇಳಕ್ ಬರೋದಿಲ್ಲ. ಬಾಬಾಜಿ ಅದನ್ನ ಕೇಳಿದ್ ನನಗೆ, ಕಾಫಿ ಕುಡಿತೀಯಲ್ಲ, ಯಾಕೆ ಕುಡಿತೀಯ? ನಂಗಿಷ್ಟ. ನಿನ್ಗಿಷ್ಟ ಅನ್ಬಿಟ್ಟು ಕುಡಿತೀಯಲ್ಲ, ಧ್ಯಾನ ಹಾಗೆ ಮಾಡ್ಬೇಕು. ಸೊ ನನಗಿಷ್ಟ ಧ್ಯಾನ, ನನಗಿಷ್ಟ, ನನ್ನ ಬದುಕಿನ ಒಂದು ಭಾಗ ಅದು ಅಂತ ನಾನು ಇಷ್ಟಪಡೋದೇ ಇಲ್ಲ. ಕಾಫಿ ನನ್ನ ಬದುಕಿನ ಭಾಗ. ಬೆಳಿಗ್ಗೆ ಎದ್ರೆ ಕಾಫಿ ಬೇಕು, ಆಮೇಲೆ ತಿಂಡಿ ಆದ್ಮೇಲೆ ಕಾಫಿ ಬೇಕು, ಸಾಯಂಕಾಲ ಆದ್ಮೇಲೆ ಕಾಫಿ ಬೇಕು, ಕಾಫಿ ಬೇಕು ಬೇಕು ಅಂತ. ಕಾಫಿ ಕುಡಿಲಿಲ್ಲ ಅಂದ್ರೆ ಏನೋ ಒಂಥರ. ಅದೇ ಧ್ಯಾನ ಮಾಡ್ಲಿಲ್ಲ ಅಂದ್ರೆ ಚಿಂತೆ ಇಲ್ಲ. ಓ, ಇವತ್ತು ಮಾಡ್ಲಿಲ್ಲ, ನೆನ್ನೆ ಮಾಡ್ಲಿಲ್ಲ, ಆಗ್ಲಿ ಬಿಡಿ, ಈ ವಾರ ಸ್ವಲ್ಪ ಕೆಲಸ ಇದೆ ಬಿಟ್ಬಿಡ್ತೀನಿ, ಮುಂದಿನ ವಾರ ಮಾಡ್ತೀನಿ ಅಂದ್ರೆ ಧ್ಯಾನವನ್ನ ಪ್ರೀತಿಸಿಯೇ ಇಲ್ಲ. ಹಾಗೆ ಒಂದು ಧ್ಯಾನದ ಒಂದು ವಿಚಾರ. ಈ ಧ್ಯಾನದ ವಿಚಾರ ಎಲ್ಲಿವರೆಗೂ ಎಕ್ಸ್ಟೆಂಡ್ ಆಗತ್ತೆ ಅಂದ್ರೆ ಸುಧಾ, ಶ್ರೀಮದ್ ಭಾಗವತವನ್ನ ಹೇಳುವಾಗ ಸೂತ ಪುರಾಣಿಕರು ಬರ್ತಾರೆ. ನೈಮಿಷಾರಣ್ಯದಲ್ಲಿ 10,000 ಜನ ಶೌನಕಾದಿ ಮುನಿಗಳು, 10,000 ಜನ ಸೇರಿರ್ತಾರೆ.
ಹ್ಮ್.
1,000 ವರ್ಷದ ಸತ್ರಯಾಗ ಅಂತ ಮಾಡ್ತಾ ಇರ್ತಾರೆ.
ಅಬ್ಬಬ್ಬಾ. ಹಾ.
ಆ 1,000 ವರ್ಷದ ಸತ್ರಯಾಗದಲ್ಲಿ ಅವ್ರು 10,000 ಜನ ಶೌನಕಾದಿ ಮುನಿಗಳಿದ್ದಾರೆ. ಸೂತ ಪುರಾಣಿಕ ಮಹರ್ಷಿಗಳು ಬಂದಾಗ ಇವರು ಅವ್ರನ್ನ ಕೇಳ್ತಾರೆ, ಯಜ್ಞ ಯಾಗ ಮಾಡಿ ಮಾಡಿ ನಮಗೆ ದೇಹಗಳು ಬೂದಿ ಬಣ್ಣಕ್ಕೆ ತಿರುಗ್ಬಿಟ್ಟಿದೆ, ಆದ್ರೆ ಆನಂದ ಸಿಗ್ತಾ ಇಲ್ಲ ಅಂತಾರೆ.
ಅಬ್ಬಾ. ಹಾ. ಹಾ.
ನಮಗಿದೆ ಯಜ್ಞ ಅದು ಒಂದು ಇದು ಇದೆಲ್ಲ ಮಾಡಿದಾಗ ನಮಗೊಂದು ಆನಂದ ಸಿಗ್ಬೇಕು. ಇವಾಗ ಯಾರ್ಯಾರ ಮನೇಲಿ ಏನಾರು ಮಾಡ್ಬಿಟ್ರೆ, ಆ ಇವತ್ತು ಪೂಜೆ ತುಂಬಾ ಚೆನ್ನಾಗಾಯ್ತು, ಆನಂದ ಆಯ್ತು ಅಂತೀವಿ. ಆದ್ರೆ ಅಲ್ಲಿ ಶೌನಕಾದಿ ಮುನಿಗಳು ಹೇಳ್ತಾರೆ ಆನಂದ ಸಿಗ್ತಾ ಇಲ್ಲ ಅಂದ್ರೆ ಆನಂದದ ಹಂತ ಎಷ್ಟಿರ್ಬೇಕದು, ಅದ್ರ ಲಿಫ್ಟ್ ಎಷ್ಟು ಎತ್ತರ ಇರ್ಬೇಕದ್ರದ್ದು ಅಂತ. ಆಗ ಸೂತ ಪುರಾಣಿಕರು ಅವ್ರಿಗೆ ಶ್ರೀಮದ್ ಭಾಗವತವನ್ನು ಉಪದೇಶ ಮಾಡ್ತಾರೆ. ಅಂದ್ರೆ ಮನಸ್ಸಿನಲ್ಲಿ ನಮಗೆ ಒಂದು ಆನಂದ ಅನ್ನೋದು ಕ್ರಿಯೇಟ್ ಆಗ್ಬೇಕಾರೆ ನನಗೆ ಆನಂದದ ಒಂದು ಸ್ಥಾನನೇ ನನಗೆ ಗೊತ್ತಿಲ್ಲ. ನಾನು ಯಾವ್ದ್ಯಾವ್ದೋ ಅನ್ನೋ ನಾ ಆನಂದ ಅನ್ನುವಂತಹ ಒಂದು ಇದ್ರೊಳಗೆ ಎಳೆದು ಎಳೆದು ಬಂದು ಇಟ್ಕೊಂಡು ಇದು ಆನಂದ, ಇದು ಆನಂದ, ಇದು ಆನಂದ ಅಂತ ಅನ್ಕೊಂಡು ಭ್ರಮಿಸ್ಕೊಂಡು ಭ್ರಮಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದನ್ನ ಬಾಬಾಜಿಯಲ್ಲಿ ಹೇಳ್ತಾರೆ ಅವರು.
ಅಬ್ಬಾ.
ಅದು ನೀನು ಕಾಫಿ ಕುಡಿತೀಯಲ್ಲ, ಯಾತಕ್ ಕುಡಿತೀಯ? ಅವ್ರು ಕೇಳಿದ್ದದೇ ಪ್ರಶ್ನೆ ನನಗೆ. ನನ್ಗೆ ಇಷ್ಟ ಅಂತ ಕುಡಿತೀನಿ ಬಾಬಾಜಿ ಅಂದೆ ನಾನು, ಅಷ್ಟೇ ಹೇಳಿದ್ದು. ಅದೇ ಥರ ಧ್ಯಾನ ಮಾಡು ಅಂದ್ರು. ಸೊ ನಿನ್ ಇಷ್ಟ ಅಂತ ನಾವು ಅಂದ್ರೆ ನನ್ನ ಧ್ಯಾನದ ಒಂದು ಇದನ್ನ ಲಿಫ್ಟ್ ಮಾಡಿಬಿಟ್ರು ಅಲ್ಲಿ.
ಹ್ಮ್.
ಅದುವರೆಗೂ ನಾ ಧ್ಯಾನವನ್ನ ಒಂದು ಹಂತದಾಗ ಮಾಡ್ತಾ ಇದ್ದಿದ್ದು, ನೀಟಾಗಿ ಲಿಫ್ಟ್ ಮಾಡಿಬಿಟ್ರು. ಅಂದ್ರೆ ನಾವು ಆ ಮೆಟ್ಲುವರೆಗೂ ಹೋದಾಗ ಅವ್ರ ಮಾತುಗಳನ್ನ ಕೇಳ್ತಾ ಇದ್ ಯಾರೇ ಕೇಳ್ತಾ ಇದ್ರು ಕೂಡ ಎಲ್ಲಿರ್ತಾರೋ ಅವ್ರಿಗೆ ಅಲ್ಲಿ ಲಿಫ್ಟ್ ಆಗ್ಬೇಕು ಅವ್ರಿಗೆ.
ಹ್ಮ್.
ಇದು ಆ ಲಿಫ್ಟ್ ಆದ ಕೂಡಲೇ ನಮಗ್ ಸಿಗೋ ಅನುಭವಗಳು ಬೇರೆ, ನಮಗೆ ಆಗುವ ಒಂದು ಜಗತ್ತಿನ ಪರಿಚಯ ಬೇರೆ.
ಹ್ಮ್.
ಈ ರೀತಿ ಅವರು ಧ್ಯಾನ ಅಂದ್ರೆ ಏನು ಅಂತ ಹೇಳ್ಬಿಟ್ಟು, ಇವತ್ತು ನಾವು ಡಾಕ್ಟರ್ ಹತ್ರ ಹೋದ್ರೆ ಎಲ್ಲರೂ ಹೇಳ್ತಾರೆ ಧ್ಯಾನ ಮಾಡ್ಬೇಕು ಅಂತ. ಎಡ್ಗರ್ ಕೇಸಿ ಅನ್ಬಿಟ್ಟು ಬಹಳ ದೊಡ್ಡ ಸೈಕಿಯಾಟ್ರಿಸ್ಟ್ ಜಗತ್ತಿನಲ್ಲಿ ಇದ್ದಿದ್ದು ಪಾಸ್ಟಲ್ಲಿ.
ಹ್ಮ್.
ಅವರು ಎಷ್ಟು ಜನರಿಗೆ ಅವರು ಕ್ಯೂರ್ ಮಾಡಿದ್ದಾರೆ ಅವರು ಅಂದ್ರೆ, ಆ ಒಂದು ಮಗುವಿಗೆ ನಾನು ಉದಾಹರಣೆ ಹೇಳ್ಬೇಕಂದ್ರೆ, ಒಬ್ಬ ಮಗ, ಅವನು 14 ವರ್ಷನೋ ಏನೋ ಆಗಿದೆ, ಅವನು ನಾಯಿ ತರ ಅವನಿರ್ತಿದ್ದ. ಮಲ್ಕೊಳ್ಳೋದು ನಾಯಿ ತರ, ಕೂಗೋದು ನಾಯಿ ತರ, ಹತ್ರ ನಾಯಿ ತರ ಅಳೋದು. ಇವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಎಲ್ಲ ಸೈಕಿಯಾಟ್ರಿಸ್ಟ್ಗೂ ತೋರಿಸಿದ್ರು ಅವನ್ನ ಕರ್ಕೊಂಡು. ಕೊನೆಗೆ ಎಡ್ಗರ್ ಕೇಸಿ ಬಗ್ಗೆ ವಿಚಾರ ಗೊತ್ತಾಗಿ ಅವ್ರ ಹತ್ರ ಕರ್ಕೊಂಡು ಹೋದಾಗ ಅವರು ಅವನ್ನ ನೋಡ್ಬಿಟ್ಟು ಕೇಳ್ತಾರೆ, ಇವನ್ ಚಿಕ್ಕ ವಯಸ್ಸಲ್ಲಿ ನಾಯಿಗಳ ಜೊತೆ ಏನಾದ್ರು ಇದ್ ಮಾಡಿ ಇಲ್ಲ ಅಂತ ಹೇಳ್ತಾರೆ. ಒಡನಾಟ ಇತ್ತ ಅಂದಾಗ ಇಲ್ಲ ಅಂತಾರೆ ಅವ್ರ ತಾಯಿ. ಅವಾಗ ನಿಮ್ಮನೇಲಿ ನಾಯಿ ಸಾಕಿದ್ದೀರಾ? ಇಲ್ಲ, ನಾವು ನಾಯಿ ಸಾಕಿಲ್ಲ ಅಂತಾರೆ. ಆದ್ರೆ ಒಂದು ನಾಯಿಯ ಒಂದು ಇದಿದೆಯಲ್ಲ, ಎಲ್ಲಿ ಅದು, ಇವನಿಗೆ ನಾಯಿಯ ಒಂದು ಒಡನಾಟ ಇದೆ ಇವನ್ ಜೊತೆಗೆ, ಎಲ್ಲಿ ಅಂದಾಗ ಅವ್ರ ತಾಯಿ ಹೇಳ್ತಾರೆ, ಅವ್ರ ತಾಯಿ ಮನೆಯಲ್ಲಿ ಒಂದು ನಾಯಿ ಇತ್ತಂತೆ. ಅದು ಇವನು ಪ್ರೆಗ್ನೆನ್ಸಿ ಟೈಮಲ್ಲಿ ಅದು ಹೋಗ್ಬಿಟ್ಟಿದೆ. ಆ ತಾಯಿ ಅದನ್ನ ತುಂಬಾ ಮನಸ್ಸಲ್ಲಿ ಹಚ್ಕೊಂಡು ಹಚ್ಕೊಂಡು ಹಚ್ಕೊಂಡಿದ್ದಿದ್ದು ಈ ಮಗುವಿನ ಒಂದು ಇದ್ರೊಳಗಡೆ ಆ ಮನಸ್ಸಿನಲ್ಲಿ ಅಂಥದ್ದೇ ಒಂದು ಇದು ರೂಪ ಬಂದ್ಬಿಟ್ಟಿದೆ. ಅದು ಕೂತ್ಕೊಳ್ತಾ ಇದ್ದಿದ್ದು, ಅದು ಅಳ್ತಾ ಇದ್ದಿದ್ದು, ಅದು ತಿಂತಾ ಇದ್ದಿದ್ದು ಎಲ್ಲ ತಾಯಿ ಮನಸ್ಸಲ್ಲಿ ಏನೇನ್ ಯೋಚನೆ ಮಾಡ್ತಾ ಇದ್ಲು ಅದೆಲ್ಲ ಮಗುವಿನ ಮನಸ್ಸಿನಲ್ಲಿ ರೆಕಾರ್ಡ್ ಆಗಿದೆ. ಹಾಗೆ ರೆಕಾರ್ಡ್ ಆಗಿದ್ದೆಲ್ಲ ಏನಾಯ್ತು, ಮಗು ಹಂಗೆ ಬಿಹೇವ್ ಮಾಡಕ್ ಶುರು ಮಾಡ್ತು. ಅಂದ್ರೆ ಇಲ್ಲಿ ಮನಸ್ಸು ಅನ್ನೋದು ಎಷ್ಟು ದೊಡ್ಡ ಶಕ್ತಿ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ಮಗು ಹಾಗೇ ಇತ್ತು. ಕೊನೆಗೆ ಅದನ್ನ ಅವರು ನಿವಾರಣೆ ಮಾಡ್ತಾರೆ ಇವರು ಎಡ್ಗರ್ ಕೇಸಿ. ಅವಾಗ ಅವ್ರನ್ನ ಯಾರೋ ಪತ್ರಕರ್ತರು ಕೇಳ್ತಾರೆ ಅವ್ರನ್ನ, ಏನು ಇದು ಜಗತ್ತಿಗೆ ನೀವು ಏನ್ ಮೆಸೇಜ್ ಕೊಡ್ತೀರಾ ಅಂದ್ರೆ ಧ್ಯಾನ ಮಾಡಿ ಅಂದ್ಬಿಟ್ಟು ಅಂತಾರೆ.
ಅಬ್ಬಾ,
ಇಡೀ ಜಗತ್ತಿಗೆ ಇವತ್ತಿರೋದು ಒಂದೇ ಉತ್ತರ, ಧ್ಯಾನ ಮಾಡಿ. ನಿನ್ನ ಮನಸ್ಸನ್ನ ನೀ ಶುದ್ಧ ಮಾಡ್ಕೊಳ್ಳೋಕೆ ಧ್ಯಾನ ಬಿಟ್ಟು ಬೇರೆ ಯಾವ ಮಾರ್ಗವೂ ಇಲ್ಲ. ನೀನ್ ಏನೇನ್ ಧ್ಯಾನಿಸ್ತಾ ಇದೀಯಾ? ರೋಗ ಧ್ಯಾನಿಸ್ತೀಯಾ, ದುಡ್ಡು ಬೇಕು ಅಂತ ಧ್ಯಾನಿಸ್ತೀಯ, ನಿನ್ನ ಕಷ್ಟಗಳನ್ನ ಧ್ಯಾನಿಸ್ತೀಯ, ಬಿಟ್ಟಾಕು, ಸುಮ್ಮನೆ ಧ್ಯಾನಕ್ಕೆ ಕೂತ್ಕೋ, ಇಷ್ಟ ಅಂತ ಕೂತ್ಕೋ. ರೋಗನ ಇಷ್ಟಪಡ್ತೀಯಾ? ಇಷ್ಟಪಡಲ್ಲ ತಾನೆ, ಬಿಟ್ಬಿಡು. ನೀನ್ ಇನ್ನೇನೋ ಒಂದು ಕಷ್ಟಗಳನ್ನ, ನೀನು ಅಪಾಯಗಳನ್ನ ಇನ್ನೊಂದನ್ನ ಯಾಕೆ ಧ್ಯಾನಿಸ್ತೀಯ? ಒಳ್ಳೇದೇನಾದ್ರು ಇಟ್ಕೊಂಡು ಕೂತ್ಕೋ. ಧ್ಯಾನಸ್ಥ ಸ್ಥಿತಿಯಲ್ಲಿ ಕೂತ್ಕೊಂಡೆ ಅಂದ್ರೆ you have to create a mental platform create ಮಾಡು, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡು, ಅಲ್ಲಿ ಕೂತ್ಕೋ. ಎಷ್ಟೊತ್ತು ಕೂತ್ಕೋತೀಯ ನೀನಲ್ಲಿ? 2 ನಿಮಿಷ ಕೂತ್ಕೋತೀಯ, ಆಮೇಲೆ ಮನಸ್ಸು ಜಾರತ್ತೆ, ಅಲ್ಲಿ ಎಳೆದಾಕು, ಮತ್ ಜಾರತ್ತೆ, ಮತ್ ಎಳೆದಾಕು. ಅದು ಸತತ ಪ್ರಯತ್ನ ಮಾಡಿ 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 ಯಾವತ್ತೂ ಒಂದು ದಿವಸ ನೀ ಆ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಕೂತ್ಕೊಳ್ಳೋದು ಕಲಿತೀಯಲ್ಲ, ಅಲ್ಲಿಂದ ನಿನಗೆ ಆನಂದದ ಅನುಭವ ಆಗೋದು. ಅದು ನಾವು ಮಾಡ್ಬೇಕಾಗಿರೋದು ನಮ್ಮ ಒಂದು ಕೆಲಸ. ಅದು ಅದು ನಿರಂತರ ಸಾಧನೆ ಅದು. ಇದನ್ನ ಅವರು ಬಾಬಾಜಿ ನಮಗೆ, ಬಾಬಾಜಿ ಪಾಠಗಳಲ್ಲಿ ನಾನು ಕಲ್ತ್ಕೊಳ್ತಾ ಇರೋದು. ಬಹುಶಃ ನಿಮ್ಮ ಇದನ್ನ ಓದ್ದವ್ರಿಗೆ ಗೊತ್ತಿರುತ್ತೆ, ಪ್ರಾಫಿಟ್ ಪ್ಲಸ್ ಅಲ್ಲಿ ಡೀಟೇಲ್ ಆಗಿ ಬರ್ದಿರೋದ್ರಿಂದ ನಿಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆ ಓದ್ದವ್ರಿಗೆ ಖಂಡಿತವಾಗಿಯೂ ಅದು ಅರ್ಥ ಆಗುತ್ತೆ, ಅರ್ಥ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ.
ಅಂದ್ರೆ ಧ್ಯಾನದ ಕುರಿತಾಗಿ ಇನ್ನಷ್ಟು ಸ್ಪಷ್ಟವಾದ ಮಾತುಗಳು ನಮಗೆ ಕೇಳಿಸ್ಕೊಳ್ಬೇಕು ಅಂತ ಆದ್ರೆ ಪ್ರಾಫಿಟ್ ಪ್ಲಸ್ ಅಲ್ಲಿ ಬಂದಂತಹ ಬಾಬಾಜಿಯವರು ಧ್ಯಾನದ ಕುರಿತಾಗಿ ಹೇಳಿರೋದನ್ನು ನಾನು ಒಂದ್ಸರಿ ಓದುಗರಿಗಾಗಿ ಮತ್ತು ಕೇಳುಗರಿಗಾಗಿ ಹೇಳ್ತೀನಿ.
ಓ ಎಸ್. ಮತ್ತೆ ಕಾಫಿ ಕುಡಿಯೋದು ಅಂದಾಗ ಏನಾಗ್ಬಿಡುತ್ತೆ, ನಾವು ಬರೀ ಕುಡಿಯೋದು ಮಾತ್ರ ಅಲ್ಲ, ಕಾಫಿ ತಯಾರು ಮಾಡ್ತೀವಿ.
ಅದಕ್ಕೆ ಇಂಥ ಅಂಗಡಿಯಿಂದನೇ ಕಾಫಿ ಪೌಡರ್ ತರಬೇಕು, ಅದನ್ನ ಹದವಾಗಿ ಇಷ್ಟೇ ಪ್ರಮಾಣದ ಡಿಕಾಕ್ಷನ್ ಇರಬೇಕು, ಹಾಲು ಹೀಗೆ ಇರಬೇಕು, ಸಕ್ಕರೆ ಇಷ್ಟೇ ಪ್ರಮಾಣ ಇರಬೇಕು, ಬಿಸಿ ಇಷ್ಟೇ ಇರಬೇಕು. ಅಲ್ಲಿ ಒಂದು ಬರೀ ಕಾಫಿ ಹಂಗೆ ಬಂದ್ಬಿಡೋದಿಲ್ಲ, ಅದನ್ನ ತಯಾರು ಮಾಡೋದಕ್ಕೆ ಅಂತ ನಾವ್ ಎಷ್ಟೋ ಒಂದು ಸಿದ್ಧತೆ ಮಾಡ್ಕೋತೀವಿ.
ಸಿದ್ಧತೆ
ಧ್ಯಾನಕ್ಕಂತ ಸಿದ್ಧತೆ ಬೇಕು.
ಬಾ.
ಮನಸ್ಸು ಅಂತ ಕಡೆ ಹೋಗಿ ಕೂತ್ಕೋಬೇಕು. ನಾನೀಗ ಧ್ಯಾನ ಕೂತ್ಕೋತಾ ಇದ್ದೀನಿ ಅಂದ್ರೆ ಜಗತ್ತಿನ ಯಾವ ಜಂಜಾಟನೂ ನನ್ನ ಹತ್ರ ಬರಬಾರ್ದು. ನಾನು 5 ನಿಮಿಷ ಕೂತ್ಕೋತೀನೋ 50 ನಿಮಿಷ ಕೂತ್ಕೋತೀನೋ ಅದು ನನ್ನ ತಾಕತ್ತು. ಆದ್ರೆ ಅದು ಎಷ್ಟೊತ್ತು ಕೂತ್ಕೋತೀನೋ ಅಷ್ಟೊತ್ತು ಜಗತ್ತು ನನ್ನ ಕರಿಬಾರ್ದು. ಅಂದ್ರೆ ಅದು ಕರಿಯತ್ತೆ, ನಾನು ಕೇಳಿಸ್ಕೋಬಾರ್ದು.
ಸಿದ್ಧತೆಗೆ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಹೌದು, ಜಗತ್ತು ಕರಿತಾನೆ ಇರುತ್ತೆ ನಮ್ಮನ್ನ.
ಹ್ಮ್ ಹ್ಮ್
ನೀವು ಅವೈಲಬಿಲಿಟಿ ಇದ್ದೀರಾ ಅಂದ್ರೆ ಎಲ್ಲರೂ ಕರೀತಾರೆ ನಿಮ್ಮನ್ನ.
ಹ್ಮ್
ಅದರಿಂದ ಬಿಡಿಸ್ಕೊಂಡು ಅದನ್ನ ಅಂದ್ರೆ ಕತ್ತರಿಸ್ಕೊಂಡು ಅಂತ ಹೇಳ್ತಾರೆ.
ಹ್ಮ್
ಜಗತ್ತಿನ ಸಂಪರ್ಕ ಕತ್ತರಿಸ್ಕೊಂಡು ನಾವು ಕೂತ್ಕೋಬೇಕು.
ಓಕೆ.
ಅದು ಒಂದು ಧ್ಯಾನಕ್ಕೆ ನಾವು ಮಾಡ್ಕೊಳ್ಬೇಕೆ. ಅದು ಕಾಫಿ ಕುಡಿಯೋ ಉದಾಹರಣೆ ಅದು ಎಷ್ಟು ಕರೆಕ್ಟಾಗಿ ಕೊಟ್ಟಿದ್ದಾರೆ ಅಂದ್ರೆ ಇವತ್ತು ಎಲ್ಲರಿಗೂ ಕೂಡ ಅದು ಬೇಕು.
ಹ್ಮ್
ಕಾಫಿ ಇರ್ಬೋದು, ಟೀ ಇರ್ಬೋದು, ಅದು ಬೇರೆ ಬೇರೆ ಇದಿರ್ಬೋದು.
ಹ್ಮ್
ಆದ್ರೆ ಅದಕ್ಕಾಗಿ ನಾವು ಮಾಡ್ಕೊಳ್ಳೋ ಸಿದ್ಧತೆಗಳು ಹೇಗಿರ್ತಾವಲ್ಲ, ಆ ಸಿದ್ಧತೆ ಹೆಂಗೆ ನೀ ಧ್ಯಾನಕ್ಕೆ ಎಷ್ಟು ಸಿದ್ಧತೆ ಮಾಡ್ಕೋತಿದೀಯ ಹಂಗಾರೆ, ಅದು ಅದನ್ನ ಅವರು ಹೇಳ್ತಾರೆ ಅಂತ.
ಹ್ಮ್ ಹೌದು. ನಿಜ. ಓಕೆ, ಅಂದ್ರೆ ಇದು ನಿರಂತರವಾಗಿರ್ಬೇಕು, ಒಂದಿನ ಮಾಡದೆ ಬಿಟ್ಟೆ ಅಲ್ಲ.
ಹೌದು ಹೌದು, ನೀ ಯಾಕೆ ದಿನ ಕಾಫಿ ಕುಡಿತೀಯಲ್ಲ, ಅವ್ರು ಅದನ್ನೇ ತಗೊಂಡ್ಬಿಟ್ಟಿದಾರಲ್ಲ ಉದಾಹರಣೆಗೆ.
ಹ್ಮ್
ದಿನ ನೀ ಕಾಫಿ ಕುಡಿತೀಯಲ್ಲ, ಮತ್ತೆ ದಿನ ಧ್ಯಾನ ಯಾಕಾಗಲ್ಲ?
ಹ್ಮ್ ಹ್ಮ್
ಕಾಫಿ ಮಾಡ್ಕೊಡೋದು ನೀ ಕಾಫಿ ಪುಡಿ ಇಲ್ಲ ಅಂತಂದ್ರೆ ಓಡೋಗ ಅಂಗಡಿಯಿಂದ ತಗೊಂಡ್ಬರ್ತೀಯ, ಯಾಕೆ ಧ್ಯಾನಕ್ಕೆ ನೀನ್ ಟೈಮನ್ನು ಯಾತಕ್ಕೆ ಕೊಡೋದಿಲ್ಲ?
ಹ್ಮ್
ಹಾಗಾದ್ರೆ ಕೊಡು, ನೀನು ಮಾಡು, ಕೂತ್ಕೋ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ it is your duty. ನಾವು ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ನಮ್ಮ ಡ್ಯೂಟಿ ಇದೆ ನಮ್ಗೆ.
ಹ್ಮ್
ನಾವೆಲ್ಲ ಏನ್ ಅನ್ಕೊಂಡ್ಬಿಡ್ತೀವಿ, ನನ್ಗೆಲ್ಲ ಇದೆ, ನನ್ ಬುದ್ಧಿವಂತಿಕೆ ಇದೆ, ನನ್ಗೆ ಇಷ್ಟು ದುಡ್ಡಿದೆ, ನಾನು ಅಷ್ಟು ಯಾವುದೋ ಒಂದು ಕಂಪನಿನಲ್ಲಿ ಹಿಂಗ್ ಕೆಲಸ ಮಾಡ್ತಾ ಇದ್ದೀನಿ, ನಾನು ಇಷ್ಟೊಂದು ವಿದ್ಯೆ ಇದೆ, ಓದಿದೆ, ಇದು ಯಾವುದು ನಿನ್ ಜೊತೆಗೆ ಬರಲ್ಲ. ಎಲ್ಲಾನು ಕೂಡ ನಶ್ವರನೇ. ಇವತ್ತು ಏನ್ ಮಾಡಿದ್ ನಾಳೆ ರಿಟೈರ್ಮೆಂಟ್ ಆದ್ರೆ ನಿನ್ನ ಕೇಳೋರು ಇರಲ್ಲ.
ಹ್ಮ್
ಏನ್ ಬೇಡ, ನೀ ಸೀನಿಯರ್ ಆಗ್ತೀಯ, ಜೂನಿಯರ್ಸ್ ಚಿಕ್ಕ ಚಿಕ್ಕ ಹುಡುಗರು ಬಂದ್ಬಿಡ್ತಾರೆ, ನಮ್ಮನ್ನ ಯಾರು ಕೇಳೋದೇ ಇಲ್ಲ.
ಹ್ಮ್
ಯಾಕೆಂದ್ರೆ ಯಂಗ್ಸ್ಟರ್ಸ್ ಮಾಡುವಷ್ಟು ಕೆಪಾಸಿಟಿ ನಮ್ಗೆ ಇರೋದಿಲ್ಲ. ಸೊ ನೀನ್ ಏನೇನ್ ಇವತ್ತು ದೊಡ್ಡ ತಾಕತ್ತು ಅನ್ಕೊಂಡಿದೀಯಾ, ತಾಕತ್ತೆಲ್ಲಾನು ಇಳಿದು ಹೋಗ್ಬಿಡತ್ತೆ.
ಹ್ಮ್
ನಿನ್ನ ಧ್ಯಾನದಲ್ಲಿ ನಿನ್ನ ಮನಸ್ಸಿನ ಒಂದು ತಾಕತ್ತು ಬೆಳೆಸ್ಕೋಬೇಕು, ನೀ ಬೆಳಿಬೇಕು, ಧ್ಯಾನ ನಿನ್ನೊಳಗಡೆ ಬೆಳಿಬೇಕು, should grow within, ಅದನ್ನ ಬೆಳೆಸ್ಬೇಕು ನೀನು.
ಹ್ಮ್ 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 hmm ಹ್ಮ್. ನೀವು ಇದುವರೆಗೂ ಧ್ಯಾನವನ್ನ ಆರಂಭಿಸದೆ ಹೋದ್ರೆ ಆರಂಭಿಸೋದಕ್ಕೆ ಇವತ್ತೇ ಸಕಾಲವಾಗಿದೆ. ಹೇಗೆ ಆರಂಭಿಸಬೇಕು ಅನ್ನೋದಾದ್ರೆ ಇಷ್ಟಪಟ್ಟು ಆರಂಭಿಸಬೇಕು. ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ಆದ್ರೆ ಕಾಫಿಗೆ ಹೇಗೆ ಸಿದ್ಧತೆ ಮಾಡ್ಕೊಂಡಿರ್ತೀವಲ್ಲ ಹಾಗೆ. ಅಂದ್ರೆ ಬದುಕಿನಲ್ಲಿ ಪ್ರತಿಯೊಂದು ಕೂಡ ಇದ್ದಕ್ಕಿದ್ದ ಹಾಗೆ ಸಿಗಲ್ಲ, ನಮ್ಮೊಳಗಿನ ಆನಂದ ಕೂಡ ಹಾಗೆಯೇ.
ಅದು ಒಂದು ಪ್ರಯಾಣ ಇದ್ದ ಹಾಗೆ. ಆ ಪ್ರಯಾಣವನ್ನ ಹೋಗ್ತಾ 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 ಅನುಭವಿಸ್ತೀವಿ. ಒಂದೇ ದಿನ ಆನಂದ ಸಿಕ್ಕೇ ಹೋಗಲ್ಲ. ಅದು ಹನಿ ಹನಿಯಾಗಿ ಇಷ್ಟಿಷ್ಟೇ ಆಗಿ ನಾನಿದ್ದೀನಿ ಇಲ್ಲಿ ಎನ್ನುವುದನ್ನು ತೋರಿಸ್ತಾ ತೋರಿಸ್ತಾ ನಮ್ಮನ್ನ ಕರ್ಕೊಂಡು ಹೋಗ್ಬೋದು. ಅಂತಹ ಆನಂದ ಪ್ರತಿಯೊಬ್ಬರಿಗೂ ಧ್ಯಾನದ ಮೂಲಕ ದಕ್ಕುವುದಕ್ಕೆ ಅವಕಾಶ ಇದೆ ಅನ್ನೋದನ್ನೇ ಬಾಬಾಜಿ ತುಂಬ ಸ್ಪಷ್ಟವಾಗಿ ಹೇಳಿದ್ರು. ಮಂದಾರವಲ್ಲಿಯವರು ಅಷ್ಟೇ ಸೊಗಸಾಗಿ ನಮಗೆ ಅರ್ಥ ಮಾಡಿಸಿದ್ರು. ಬಾಬಾಜಿಯವರ ಮಾತುಗಳನ್ನ ದಿನ ದಿನಕ್ಕೂ ನಮಗೆ ಇದನ್ನ ಕೇಳೋಣ ಇದನ್ನ ಕೇಳೋಣ ಅನ್ನೋ ಹಾಗೆ ಮಾಡ್ತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ನಾವು ಬಾಬಾಜಿಯವರ ಕುರಿತು ಇನ್ನಷ್ಟು ವಿಚಾರಗಳನ್ನ ಮತ್ತೆ ಹಂಚ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.